ಏನಾಗ್ತೈತಪ್ಪ ಅಂದ್ರ ಭೂಮಿ ನೈಸರ್ಗಿಕ ಉಪಗ್ರಹ ಚಂದ್ರ ಅಂತ ನೋಡ್ತೀವಿ. ಅಂದ್ರ ಚಂದ್ರ ಏನ್ ಮಾಡ್ತಿತ್ತಪ್ಪ ಅಂದ್ರೆ ಭೂಮಿಯ ಸುತ್ತಲೂ ಏನಪ್ಪ ಅಂದ್ರೆ ಸುತ್ತಾಕ್ತಿರ್ತಾನ. ಒಂದ್ಸಲ ಏನಾಗ್ತದಪ್ಪ ಅಂದ್ರ ಭೂಮಿಗೆ ಸಮೀಪದಲ್ಲಿ ಒಂದ್ಸಲ ಚಂದ್ರ ಬಂದಿರ್ತಾನ, ಮತ್ತೆ ಭೂಮಿಯಿಂದ ಚಂದ್ರನ ಏನಪ್ಪ ಅಂದ್ರೆ ದೂರಗಡೆ ಹೋಗ್ತೇವೆ, ದೂರಕ್ಕೆ ಹೋಗಿರ್ತಾನ. ಭೂಮಿಗೆ ಅತ್ಯಂತ ಸಮೀಪದಲ್ಲಿ ಚಂದ್ರ ಬಂದಿದ್ದಪ್ಪ ಅಂದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರ ಇದನ್ನ ನಾವು ಪೆರಿಜಿ ಅಂತ ಏನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ಯಾಕಂದ್ರ ಇದನ್ನ ಎರಡ್ ಸಾವಿರದ ಹದಿನೇಳು ಪಿ ಡಿ ಎಫ್ ಕ್ವಶನ್ಸ್ ಕೇಳಿದಾನೆ, ಕರೆಕ್ಟ್ ಅಬ್ಸರ್ವೇಷನ್ ಮಾಡ್ಬೇಕ್ರಿ. ಭೂಮಿಗೆ ಚಂದ್ರನ ಅತ್ಯಂತ ಸಮೀಪದಲ್ಲಿ ಬರ್ತಾನಲ್ಲ, ಆ ಒಂದು ಸ್ಥಿತಿಯನ್ನು ನಾವು ಏನ್ ಕರಿತೀವಿ ಅಂದ್ರ ಪೆರಿಜಿ ಅಂತ ಏನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ಭೂಮಿಯಿಂದ ಚಂದ್ರನು ದೂರ ಹೋದಾಗ ಅದನ್ನ ನಾವು ಏನಪ್ಪ ಅಂದ್ರೆ ಅಪೋಜಿ ಅಂತ ಏನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ಏನಂತ ಕರಿತೀವಿ? ಅಪೋಜಿ, ಅಪೋಜಿ ಅಂತ ಏನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ಹೌದ್ರಿ? ಪೆರಿ ಅಪೋಜಿ ಮತ್ತು ಪೆರಿಜಿ. ಪೆರಿಜಿ ಅಂತಂದ್ರೆ ಭೂಮಿಗೆ ಚಂದ್ರನು ಸಮೀಪ ಬಂದ್ರೆ ಆ ಒಂದು ಸ್ಥಿತಿಯನ್ನ ನಾವು ಪೆರಿಜಿ ಅಂತ ಕರಿತೀವಿ. ಭೂಮಿಯಿಂದ ಚಂದ್ರನು ದೂರ ಹೋದಾಗ ನಾವು ಏನ್ ಕರಿತೀವಿ ಅಂದ್ರೆ ಅದನ್ನ ಅಪೋಜಿ ಅಂತ ಏನ್ ಮಾಡ್ತೀವಿ ಅಂತ ಕರಿತೀವಿ. ಕನ್ಫ್ಯೂಸ್ ಮಾಡ್ಕೋಬಾರ್ದ್ರಿ. ಯಾಕಂತಂದ್ರ ಇಲ್ಲಿ ಸೂರ್ಯನು ಮತ್ತು ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿ ಭೂಮಿನೂ ಹೋಗಿರ್ತದ್ರಿ. ಅದನ್ನ ನಾವು ಏನಂತ ಕರಿತೀವಿ? ಸಮೀಪದಲ್ಲಿ ಹೋದಾಗ ಅದನ್ನ ನಾವು ಪೆರಿಹಿಲಿಯನ್ ಅಂತ ಕರಿತೀವಿ. ಸೂರ್ಯನಿಂದ ಭೂಮಿಯು ದೂರ ಹೋದಾಗ ಏನಪ್ಪ ಅಂದ್ರೆ ಅದನ್ನ ಅಪಿಹಿಲಿಯನ್ ಅಂತ ಏನ್ ಮಾಡ್ತೀವಿ ಕರಿತೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ವಿಡಿಯೋ ಕೇಳಿದಾಗ ಏನಪ್ಪ.